ಡೆಲಿವರಿ ಮಾಡ್ತಿದ್ದಾರೆ ಮೇಡಮ್.
ಅಲ್ಲಪ್ಪ, ಯಾಕೆ ತೆಗಿಬೇಕು?
ಇವೆಲ್ಲ ತೆಗಿ ತೆಗಿಯೋ ಮೇಡಮ್. ಅಲ್ಪ ಅಂದ್ರೆ ಇದು
ಯಾಕೆ ತೆಗಿಬೇಕು? ಇದು ಸರ್ಕಾರದ ಎಲ್ಲ ಚಲೋನೇ ಇತ್ತಲ್ಲ, ನೀವು ಮಾತ್ರ ಹಿಂಗಾಗ್ತದೆ.
ಅಣ್ಣ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಒಳಗೆ ಹೋಗೋಣ.
ನೀರ್ ನೀರ್ ನೀರಲ್ಲಿ ಇಟ್ಟಿರಿ.
ಚಿಕ್ಕೋಡಿ ಸಾರ್ವಜನಿಕ ಆಸ್ಪತ್ರೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ. ಸಾರ್ವಜನಿಕ ಆಸ್ಪತ್ರೆ ಅವ್ಯವಸ್ಥೆ ಕಂಡು ಕೆಂಡಾ ಮಂಡಲವಾದ ನಾಗಲಕ್ಷ್ಮಿ.
ಎಲ್ಲ ಡ್ಯಾಮೇಜ್ ಆಗಿದೆ.
ಮೇನ್ ಇದು ಬ್ಲಾಕ್ ಇದೆ.
ಮಾಡ್ ಮಾತ್ರ ಮಾತಾಡಬೇಡಿ ನೀವು. ಬರೀ ಬ್ಲಾಕ್ ಮೇಲೆ ನೀವು ಇದು ಮಾಡಬೇಡ್ರಿ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿರುವ ತಾಲೂಕು ಆಸ್ಪತ್ರೆ ನಾಗಲಕ್ಷ್ಮಿ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡ ಸಿಬ್ಬಂದಿಗಳು ಹಾಗೂ ರೋಗಿಗಳು. ಆಸ್ಪತ್ರೆಯಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಒಳರೋಗಿಗಳ ಕೋಣೆ ಕಂಡು ಕೆಂಡಾಮಂಡಲ. ಶುಚಿತ್ವ ಕಾಪಾಡದ ಹಿನ್ನೆಲೆ ಮುಖ್ಯ ವೈದ್ಯಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ನಾಗಲಕ್ಷ್ಮಿ ಸಿಬ್ಬಂದಿಗಳಿಗೆ ಸರಿಯಾಗಿ ವೇತನ ನೀಡದ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನಾಗಲಕ್ಷ್ಮಿ ಸೂಚನೆಯನ್ನ ನೀಡಿದ್ದಾರೆ. ಆಸ್ಪತ್ರೆಗೆ ಅವ್ಯವಸ್ಥೆಯ ಕುರಿತು ಜಿಲ್ಲಾಧಿಕಾರಿ ಹಾಗೂ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ನಾಗಲಕ್ಷ್ಮಿ ಹೇಳಿಕೆ ನೀಡಿದರು.
ಡೆಲಿವರಿ ಮಾಡ್ತಿದ್ದಾರೆ ಮೇಡಮ್. ಇವೆಲ್ಲ ತೆಗಿತೇವೆ ಮೇಡಮ್. ಎಲ್ಲ ಇವೆಲ್ಲ ತೆಗೆದು ಎಕ್ಸ್ಟ್ರಾ ಇದು.
ಇದು ರಸ್ತೆ ಆಚೆ ಮಳೆ ನಿಂತಿದ್ಯಾ
ಅವು ಪೇಂಟ್ ಇದು ಮ್ಯಾಟ್ ಇದು ಮಾಡಿದ್ವಿ ಮೇಡಮ್.
ಅಂದ್ರೆ
ನಮ್ಮ ಮ್ಯಾಟ್
ನಿಮ್ಮ ಕರಿ ಎ ಸಿ ಅವ್ರನ್ನ ಕರಿ.
A C sir sir A C sir ಸ್ವಲ್ಪ ಸೈಡ್ ಆಗಿ ಸರ್.
ಅಲ್ಲಪ್ಪ, ಯಾಕೆ ತೆಗಿಬೇಕು?
ಇವೆಲ್ಲ ತೆಗಿ ತೆಗಿಯೋ ಮೇಡಮ್. ಅಲ್ಪ ಅಂದ್ರೆ ಇದು
ಯಾಕೆ ತೆಗಿಬೇಕು? ಇದು ಸರ್ಕಾರದ ಎಲ್ಲ ಚಲೋನೇ ಇತ್ತಲ್ಲ, ನೀವು ಮಾತ್ರ ಹಿಂಗಾಗ್ತದೆ.
ಅಣ್ಣ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಒಳಗೆ ಹೋಗೋಣ.
ನೀರ್ ನೀರ್ ನೀರಲ್ಲಿ ಇಟ್ಟಿರಿ ಅಥವಾ ನೀರ್ ಸೋರ್ತಾ ಇದೆ?
ಸೋರ್ತಾ ಇದೆ ಮೇಡಮ್.
ಏ ಅಣ್ಣ, ಪಿಕ್ಚರ್ ಇದೆ, ಮೊಬೈಲ್ ಮೊಬೈಲ್ ಪಿಕ್ಚರ್ ಇದೆ.
ಅಲ್ಲಪ್ಪ, ಇದೆಲ್ಲ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದನ್ನ ನಾವು ಹೊರಗೆ ಹಾಕ್ತೀವಿ.
ಅಣ್ಣ, ಜರ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಯಾಕೆ ಹೊರಗೆ ಹಾಕ್ತೀವಿ
ಅಲ್ಲ ಮೇಡಮ್, ಇದು ಇರೋದು ಮಾಡ್ತೇವೆ ಮೇಡಮ್. ಇದು ರಿಟರ್ನ್ ನಮ್ಗೆ ಇದು ಮಾಡಿ ಪೇಂಟ್ ಗೇಂಟ್ ಮಾಡಿಸ್ತೇವೆ ಮೇಡಮ್.
ಅಂದ್ರೆ ನೀರೆಲ್ಲ ಸೋರ್ತಾ ಇದೆ.
ಮೊದಲು ಅದು ಬಿಲ್ಡಿಂಗ್ ಎಲ್ಲ ಸೋರ್ತೈತೆ ಮೇಡಮ್.
ಸೊ ಇದ್ರ ಮೇಲೆ ಬೆಡ್ ಇರ್ಲಿಲ್ಲ.
ಇತ್ತು ಇತ್ತು ಮೇಡಮ್, ಬೆಡ್ ಇದ್ದರೆ ಇದ್ದು ರೀ ಬೆಡ್ ಇತ್ತು.
ಬಟ್ ಇದು ಹೆಂಗೆ condition? How could it reach this condition? ಇದು ಹೆಂಗೆ ಈ ತರ ಹೆಂಗೆ ಕಂಡೀಷನ್ ಬಂದಿದ್ದಾವೆ ಎಲ್ಲ?
ನಿಮ್ಮ ಅಡಿಷನಲ್ ಡಿಸ್ಟ್ರಿಕ್ಟ್ ಅವ್ರು ಕರೆಸಿ
ಮೈ ಗಾಡ್, ಇಲ್ಲಿ ನೋಡಿ.
ನೋಡ್ರಿ ಅದು ಶೌಚಾಲಯ ನೋಡ್ರಿ ಇಲ್ಲಿ. ಇದು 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 ಇದ ನಮ್ನಿ ಯಾವ ಕಾಂಟ್ರಾಕ್ಟರ್ ಬರ್ರಿ, ಇದ ನಮ್ನಿ ನೋಡ್ರಿ.
ಓ ಮೈ,
ಈ ರಸ್ತೆ ಇದು ಹೊಂಟಂಗಿಲ್ಲ ಮೇಡಮ್.
ಇದು ಪ್ರಾಬಬ್ಲಿ
ಮೇಡಮ್, ಇದು ಫ್ರೀ ಅದು ಇದು ಯಾವಾಗಲೂ ತೆಗಿಯಂಗಿಲ್ಲ. ಅಲ್ಲಿ ಗಂಡ್ಮಕ್ಳಲ್ಲೇ ಹೋಗ್ಬೇಕು.
ಡ್ರೈನೇಜ್ ಅದೇ ಹೇಳ್ತೇನೆ ಮೇಡಮ್, ಡ್ರೈನೇಜ್ ಬ್ಲಾಕ್ ಇದೆ. ನಾನು ಮೇಡಮ್, ಅದು ನಾನು ನಾನು ಹೇಳ್ತೇನೆ ಮೇಡಮ್.
ಇಷ್ಟು ವಾಸನೆ ಅಂದ್ರೆ ನಿನ್ನೆ ತನಕ ಯೂಸ್ ಮಾಡಿದ್ಯಾ? ಇದನ್ನ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ, ಇದು ಚಾಲು ಇದೆ. ಇಷ್ಟು ಸ್ಮೆಲ್ಲು ಮತ್ತೆ ಲುಕ್ ಅಟ್ the Baat. ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಈಗ ಅಡಿಗೆ ಮಾಡಕ್ಕೆ.
ಹೋಗಿ ಒಬ್ರು ಹೋಗಿ.
You have to come. ಬರ್ಬೇಕು, ನೀವೆಲ್ಲ ಬರ್ಬೇಕು. ನಾನೇ ಬರ್ತೀನಿ ಅಂದ್ರೆ ನೀವು ಬರ್ಬೇಕಲ್ಲ.
Yes, madam, I last week ಬಂದು
ಎವ್ರಿಥಿಂಗ್ ಎಲ್ಲ ಡ್ಯಾಮೇಜ್ ಆಗಿದೆ. ಮಾಡ್ ಮಾತಾ ಮಾತಾಡಬೇಡಿ ನೀವು, ಬರೀ ಬ್ಲಾಕೇಜ್ ಮೇಲೆ ನೀವು ಇದು ಮಾಡಬೇಡ್ರಿ. ಅದಕ್ಕೂ ಒಂದು ಎಲ್ಲಿ ಈ ಕಡೆ ತೋರಿಸಿ ಇದೆಲ್ಲ.
Sir, side sir.
Sir, ಒಂಚೂರು ಸೈಡ್.
ಸೈಡ್ ತೆಗಿ.
Get me a mask. Chikkodi taluk ಆಸ್ಪತ್ರೆಗೆ ಆ, ಭೇಟಿ ನೀಡಿದೆ ನಾನು. ಎಸ್ಪೆಷಲಿ ನಾವು ಇಲ್ಲಿ ಹೆಣ್ಮಕ್ಳು ಅಡ್ಮಿಟ್ ಆಗುವಂಥ ಒಂದು ವಾರ್ಡು ಮತ್ತು ಅವ್ರು ಯೂಸ್ ಮಾಡೋ ಶೌಚಾಲಯ, ಕುಡಿಯೋ ನೀರು, ವಾರ್ಡಿನ ಶುಚೀಕರಣ, ಅವ್ರ ಹಾಸಿಗೆ, ಅವರ ಪಿಲ್ಲೋ ಕವರ್ಸು, ಮತ್ತು ಅವ್ರಿಗೆ ನಡೆಸುವಂಥ ಓಟಿ, ಅವ್ರು ಕುಡಿಯೋ ನೀರು, ಪ್ರತಿಯೊಂದನ್ನು ನಾನು ಮತ್ತು ರಿಪೋರ್ಟ್ಸ್, ಸ್ವ್ಯಾಬ್, ಇವರು ಸ್ವ್ಯಾಬ್ ಟೆಸ್ಟ್ ಕಳಿಸ್ಬೇಕು. ಓ ಟಿ ಎಲ್ಲಿ ಮಾಡ್ತಾರೆ ಆ ಸ್ವ್ಯಾಬ್ ಟೆಸ್ಟು. ಯಾಕಂದರೆ ಇಷ್ಟೊಂದು, ಯಾಕಂದರೆ ಕಿಟಕಿಗಳ ಎಲ್ಲ ಕಿಟಕಿಗಳ ಆಲ್ಮೋಸ್ಟು ನೋಡಿ ಗ್ಲಾಸ್ಗಳಿಲ್ಲ, ಆಲ್ಮೋಸ್ಟ್ ಎಲ್ಲ ಓಪನ್ನು. ಅಡ್ಮಿಟ್ ಆಗಿರೋ ಫೀಮೇಲ್ ವಾರ್ಡ್ಗಳಲ್ಲೂ ಅಂದರೆ ಆ ಕಿಟಕಿ ಹತ್ರ ಹೋದರೆ ನಾನು ನಾವು ಸಾಮಾನ್ಯ ಜನರಂತೂ ನಾವು ಮಲ್ಕೊಳ್ಳೋದಿಲ್ಲ, ಏನೋ ಬಡವರು ವಿಧಿ ಇಲ್ಲ ಮಲ್ಕೋಬೇಕು. ಬಟ್ ಆದರೆ ಸರ್ಕಾರ ಎಲ್ಲವನ್ನೂ ಪೂರೈಸುತ್ತೆ. ಆದರೆ ಅವರು ಎಲ್ಲದಕ್ಕೂ ನನಗೆ ಒಂದೇ ಉತ್ತರ ಕೊಡ್ತಾ ಇರೋದು, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅದೇನು ರಿನೋವೇಷನ್ ಆಗ್ತಾ ಇದೆ, ಅದಕ್ಕೋಸ್ಕರ ಧೂಳಿದೆ, ರಿನೋವೇಷನ್ ಆಗ್ತಾ ಇದೆ. ಆ್ಯಕ್ಚುಲಿ ಒಂದು ಕಡೆ ವಾರ್ಡ್ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಬಾತ್ರೂಮ್ ಅಂತೂ ಪೆಥೆಟಿಕ್, ನನಗೆ ಗೊತ್ತಿಲ್ಲ. ಮೂರು ಇವ್ರು ಹೇಳ್ತಾ ಇದ್ದಾರೆ ಎರಡು ಮೂರು ದಿನ ಮುಂಚೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ ಅಂತ. ಸೊ ಶಿಫ್ಟ್ ಮಾಡಿದ್ದೀರಾ ಈಗ, ನಿನ್ನೆನೋ ಮೊನ್ನೆನೋ ಶಿಫ್ಟ್ ಮಾಡಿ ಕ್ಲೋಸ್ ಮಾಡಿದ್ದೀರಾ, ಬಟ್ ಇಷ್ಟು ದಿನ ಹೇಗೆ ನಡೆಸಿದ್ದಾರೆ ಅಲ್ಲಿ ಅಂತ ನನಗೆ ತುಂಬ ಆಶ್ಚರ್ಯ. ಮತ್ತು ಈ ಪಕ್ಕದಲ್ಲಿ ಫೀಮೇಲ್ ವಾರ್ಡ್ ಪಕ್ಕದಲ್ಲಿ ಶೌಚಾಲಯವನ್ನು ನಮ್ಮ ಎ ಸಿ ಅವರೆಲ್ಲ ಬಂದು ಪ್ರಾಬ್ಲಿ ನಾ ನಮ್ಮದು ಟಿ ಪಿ ಎಲ್ಲ ಬಂದ ನಂತರ I think so they visited. ಅದು ಅಲ್ಲಿರೋ ಸೇಮ್ ಇದ್ದದ್ದು ಕಂಡೀಷನ್ನ ಚೇಂಜ್ ಮಾಡಿದ್ದಾರೆ. ಹೊಸ ಬಾತ್ ಇದು ಕಮೋಡ್ಸು, ಇದು ಎಲ್ಲ ಸಿಂಕ್ ಎಲ್ಲ ಹಾಕಿದ್ದಾರೆ. But rest of the things ನೀವು ಏನೇ ನೋಡಿದ್ರು ಎವ್ರಿಥಿಂಗ್ ಎಲ್ಲವೂ ಅಂದರೆ ಪೇಷಂಟಿಗೆ ನಾವು ಹೆಂಗೆ ಇಟ್ಕೋಬೇಕು ಆಸ್ಪತ್ರೆ ಆ ಥರ ಇಲ್ಲ.
ಅವ್ಯವಸ್ಥೆ ಇದೆ.
ಅಂದರೆ ಆ ಒಂದು ಎನ್ವಿರಾನ್ಮೆಂಟ್ ಇಲ್ಲ. ಈಗ ನೀವು ಕುಡಿಯೋ ನೀರು, ಈಗ ಮುನ್ನೂರಿಂದ ನಾನ್ನೂರು ಪೇಷಂಟ್ ಬರ್ತಾರೆ ಒಂದು ದಿನಕ್ಕೆ ಅಂದಾಗ ಕುಡಿಯೋ ಇಡೀ ಇಷ್ಟು ದೊಡ್ಡ ಆಸ್ಪತ್ರೆಗೆ ನೋಡಿ ಅದು ಅದು ಆ ಕುಡಿಯೋ ನೀರನ್ನೇ ಇಟ್ಟಿದ್ದಾರೆ. ಅದು ಇಟ್ಟಿರೋ ಜಾಗ ನೋಡಿ ಎಷ್ಟು unhygienic. First problem is hygiene ಇಲ್ಲ. ಆಸ್ಪತ್ರೆ ಅಂದರೆ ಹೈಜಿನ್. ನಾನು ಸುಮಾರು ಆಸ್ಪತ್ರೆಗಳು ಹೋಗಿದ್ದೀನಿ, ಜಿಲ್ಲೆ ಜಿಲ್ಲೆಯಲ್ಲಿ ಹೋಗಿದ್ದೀನಿ.
ಪ್ರಾಬ್ಲಿ ಅವ್ರು ಏನು ಹೇಳೋದಂದರೆ ರಿನೋವೇಷನ್ ಆಗ್ತಾ ಇದೆ ಅಂತ ಅವರು ರೀಸನ್ ಕೊಡ್ತಾರೆ. ಮತ್ತು ಇಲ್ಲಿ ನಮ್ಮ ಗ್ರೂಪ್ ಡಿ ಅವರು ಕೆಲಸ ಮಾಡೋರಿಗೆ ಸಂಬಳ ಆ್ಯಕ್ಚುಲಿ ಅವ್ರಿಗೇನು ಗೊತ್ತೇ ಇಲ್ಲ. ಮಿನಿಮಮ್ ಹದಿನಾಲ್ಕೂವರೆ ಸಾವಿರ ಏನು ಲೇಬರ್ ಆ್ಯಕ್ಟ್ ಇದೆ ಅಷ್ಟು ಕೊಡಲೇಬೇಕು. ಸರ್ಕಾರನೂ ಅವರಿಗೆ ಎಷ್ಟು ಪರ್ಸೆಂಟೇಜ್ ಇಟ್ಕೊಂಡು ಹದಿನೇಳು ಹದಿನೆಂಟು ಸಾವಿರ ಕೊಡ್ಬೋದು ನನಗೆ ಗೊ ಅವರಿಗೆ.
ಇಪ್ಪತ್ತೆರಡು ಸಾವಿರ ಕೊಡ್ಬೇಕು ಮೇಡಮ್.
ಅಲ್ಲ, ಇಪ್ಪತ್ತೆರಡು ಸಾವಿರ ನಾನು ನೋಡಿದ್ದೀನಿ. ಅದನ್ನು ನಾನು ತ ನನಗೆ ಎ ಸಿ ಅವರೇ ಅದನ್ನು ಚೆಕ್ ಮಾಡಬೇಕು. ಈ ಈಗ ಹೊಸ ಟೆಂಡರ್ ಆಗಿದೆ, ಅಟ್ ಎನಿ ಕಾಸ್ಟ್ ಸರ್ಕಾರದಿಂದ ಏನು ಅಗ್ರಿಮೆಂಟ್ ಆಗಿದೆ ಅದೇ ದುಡ್ಡು ಕ್ಲಾಸ್ ಗ್ರೂಪಿಗೆ ಗ್ರೂಪ್ ಡಿಗೆ ಹೋಗ್ಬೇಕು. ಅದ್ರಲ್ಲಿ ವ್ಯತ್ಯಾಸ ಹಾಕ್ಕೂಡ್ದು. ಹೋದರೆ ನಾನು ಸರ್ಕಾರಕ್ಕಂತೂ ಬರಿತೀನಿ, ಅದು ಆಗೋಕ್ಕೆ ಚಾನ್ಸೇ ಇಲ್ಲ. ಅದು ಒಂದು. ಮತ್ತು ಏನು ಹೇಳಬೇಕು ನನಗೆ ಗೊತ್ತಿಲ್ಲ.
ಈಗ ಆಸ್ಪತ್ರೆ ಅವ್ಯವಸ್ಥೆ ಎಲ್ಲ ನೋಡಿದ್ರಿ ಮೇಡಮ್, ಸ್ಪೆಸಿಫಿಕಲಿ ಏನಾದರೂ ಬರೀತೀರಂತ?
ಇಲ್ಲ, ನಾನು ಅಲ್ಲ ಹಂಡ್ರೆಡ್ ಪರ್ಸೆಂಟ್. ಮತ್ತು ನಾವು ಅಷ್ಟು ದೂರದಿಂದ ಬಂದು ಬರೀದೇ ಹೋಗ್ತೀವ? ಬರಿತೀವಿ. ಮತ್ತು ಬದಲಾವಣೆಯನ್ನು ತರಲಿಕ್ಕೆ ಅವ್ರು ಬದಲಾವಣೆ ತಂದೇ ನಮಗೆ ಬರೀಬೇಕು, ಇಲ್ಲ ಅಂತ ಬರೆಯೋಂಗಿಲ್ಲ. ಆಮೇಲೆ ಜಿಲ್ಲಾಧಿಕಾರಿ ಭಾಳ ಆ್ಯಕ್ಟಿವ್ ಇದ್ದಾರೆ, ಇಮಿಡಿಯೇಟ್ಲಿ ಆ್ಯಕ್ಷನ್ ಮಾಡ್ತಾರೆ. ನಾವು ಎಷ್ಟು ಕಡೆ ನಾನು ಇದಕ್ಕೆ ಮುಂಚೆನೂ ಬೆಳಗಾವಿಗೆ ಬಂದಿದ್ದೀನಿ, ನಾವು ಯಾವುದನ್ನೇ ನಾನು ರಿಪೋರ್ಟ್ ಹಾಕಿದರೆ ಇಮ್ಮಿಡಿಯೇಟ್ಲಿ ರೆಕ್ಟಿಫೈ ಮಾಡಿ ನನಗೆ ರಿಪೋರ್ಟ್ ಕಳಿಸ್ತಾರೆ. ಸೊ ಇದೇ ಈ ಆಸ್ಪತ್ರೆದೂ, ಯಾಕೆಂದರೆ ಪ್ರತಿ ಒಂದು ಫ್ಲೋರಲ್ಲೂ ಕುಡಿಯೋ ನೀರು ಮೊದಲು. ಸಿ, ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಹೇಳಿರೋದು ಕುಡಿಯೋ ನೀರು ಮತ್ತು ಕ್ಲೆನ್ಲಿನೆಸ್ಸು. ಸಾವಾಕ್ಕೂಡ್ದು, ಇಷ್ಟು ಇನ್ಫೆಕ್ಷನ್ನು, ಇಷ್ಟು ಅವ್ಯವಸ್ಥೆ, it is not acceptable.
ಮತ್ತು ಮೇಡಮ್, ಮೆಡಿಸಿನ್ ಕೂಡ
Madam M C madam
ಇಲ್ಲ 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 ಇಲ್ಲ
ಸರಿಯಾಗಿ ಪೂರೈಕೆ ಆಗಲ್ಲ.
madam
ನೋಡಿ, ನಾನು ಅಲ್ಲ ಅಲ್ಲ ಅದು ವಿಸಿಟ್ ಮಾಡಿದ ನಂತರ ಮಾತಾಡ್ಬೇಕ್ರಿ.
ಅಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಪ್ಲಾನಿಂಗ್ ಸರ್ಜರಿ ಆಗ್ತಿಲ್ಲ ಮೇಡಮ್ ಬಹಳಷ್ಟು ದಿನದಿಂದ.
ಯಾಕೆ ಗೊತ್ತಿಲ್ಲ. I will I will I will ask.
ತಾವು ಕೇಳಬೇಕು.
ಅದನ್ನೆಲ್ಲ ಬರಿತೀನಿ ನಾನು.
ಮತ್ತ ಬಹಳಷ್ಟು ಪೇಷಂಟ್ಗಳು ಹೊರಗಡೆ ತಗೊಂಡು ಹೊರಗಡೆ ಮಾಡ್ತಾ ಇದಾರೆ, ಪ್ರೈವೇಟ್ಗೆ ಶಿಫ್ಟ್ ಮಾಡ್ತಾ ಇದಾರೆ.
ಇಲ್ಲ ಮೇಡಮ್, ನೈಟ್ ಇಲ್ಲಿ ಸೆಕ್ಯೂರಿಟಿ ಗಾರ್ಡನ್ ಇಲ್ರಿ.
ಅಲ್ಲೇ ಮೇಡಮ್, ಇಲ್ಲಿರೋ ಡಾಕ್ಟರ್ಸ್ ಏನಿದಾರಲ್ಲ, ಅವರು ಓನ್ ಆಗಿ ಎಲ್ಲ ಹಾಸ್ಪಿಟ್ಲ್ ಇರುತ್ತೆ.
ಸರ್ಕಾರಿ ಡಾಕ್ಟರ್
ಸೊ ಅಲ್ಲೇ ಸಜೆಸ್ಟ್ ಮಾಡೋದು, ಹೆಚ್ಚಾನು ಹೆಚ್ಚು ಅಲ್ಲೇ ಸಜೆಸ್ಟ್ ಮಾಡೋದು.
ಇನ್ನೂ ಒಂದು ಏನಂದರೆ, ಬರೀ ಅಡ್ಮಿಟ್ ಅಡ್ಮಿಟ್ ಆಗೋ ಸಂಖ್ಯೆನೂ ಭಾಳ ಕಡಿಮೆ.
ಜನಸಂಖ್ಯೆ ನಿಯಂತ್ರಣಕ್ಕೆ
ಇಷ್ಟು ತಾಲೂಕು ಆಸ್ಪತ್ರೆ ಕೋಟ್ಯಾಂತರ ರೂಪಾಯಿ ಸರ್ಕಾರ ಖರ್ಚು ಮಾಡುತ್ತೆ. ಒಂದು ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ನಡೆಸೋದು ಅಂತಂದರೆ ಅಷ್ಟು ಸುಲಭ ಅಲ್ಲ. ಅಷ್ಟೆಲ್ಲ ಅನುದಾನವನ್ನು ತಗೊಂಡು ಬರೀ ಇಪ್ಪತ್ತು ಇಪ್ಪತ್ತು ಜನ ಅಡ್ಮಿಟ್ ಆಗ್ತಾರೆ ಅಂದರೆ ಅದು ಯಾಕಂದರೆ ಆ ಥರ ಇದೆ. ನಾವು ಯಾರನ್ನು ಅಡ್ಮಿಟ್ ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಆ ಥರ ಆ ರೂಮ್ಗಳಿಗೆ ಹೋದರೆ ಇಲ್ಲಿ ಅಡ್ಮಿಟ್ ಆಗಬೇಕು ಅನ್ನೋ ಅನ್ಸಲ್ಲ, ಆ ಥರ ಸ್ಥಿತಿ ಇದೆ. I will write to the concern.
M C ಎಚ್ಗೆ visit ಮಾಡ್ತಾರಾ?
ಅಲ್ಲ, ಈಗ ನೋಡೋಣ, I will finish it. ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಇಲ್ಲಿ ತೋರಿಸ್ಕೋತಾರ, ಮತ್ತೆ ನೀವು ರೊಕ್ಕ ತೆಗೆದು ಅವ್ರಿಗೆ ಕೊಡಬೇಕು.
ಹಾಕಿತ್ತು ಮತ್ ಮೇಡಮ್ ಈಗ ಅವರು
ಗ್ರೂಪ್ ಡಿಗೂ ಸೇಮ್ ಪ್ರೊಸೆಸ್,
ಕೊಡ್ಲಿಲ್ಲ ಅಂದ್ರೆ ತೆಗೆದು ಬಿಸಾಕ್ಬಿಡ್ತೀರ.
ಇಲ್ಲ, ಇವರೇ ತುಂಬ ತುಂಬ್ತಾರೆ ಮೇಡಮ್.
ಗ್ರೂಪ್ ಡಿಗೂ ಸೇಮ್ ಪ್ರೊಸೀಜರ್ಸ್.
ಆದ್ರೆ ಟೆಂಡರ್ ಏನೈತೆ ಅವ್ರದ್ದು ಇವ್ರದ್ದು ಏನೋ ಐತ್ರಿ ಮೇಡಮ್.
ಅಂದ್ರೆ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಇವ್ರ ಅಮೌಂಟ್ ಎಲ್ಲ ಪೂರ್ತಿ ಅಲ್ಲಿ ಕೊಟ್ಬಿಡ್ತಾರೆ ಮೇಡಮ್.
ಅವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ ಬಿಡ್ರವ ಅವ್ರು ನಮ್ಗೆ
ನಾವು ಇಪ್ಪತ್ತು ವರ್ಷ ಐತ್ರಿ ಮೇಡಮ್, ನಾವು ಇಪ್ಪತ್ತು ವರ್ಷ ಮಾಡತ್ತೇವ್ರಿ
ಸರ್, ಸ್ವಲ್ಪ ಸೈಡ್ ಆಗಿ,
ಎಷ್ಟು
ಮೇಡಮ್.
ಸ್ವಲ್ಪ ಆ ಕಡೆ ಹೋಗೋಣ, ಸ್ವಲ್ಪ ಸೈಡ್ ಆಗಿ ನಾ ಹೇಳ್ತೀನಿ.
ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋರು ಹೊಸ ಟೆಂಡರ್ಗೆ ಏನ್ ಲಿಂಕ್ ಇರುತ್ತೆ?
ನೀವು ಹಿಂಗೆ ಅಡ್ಡ ಬಂದು ನಿಂತ್ರೆ ಹೆಂಗೆ ಸರ್?
ನೀ ಹೇಳ್ಬೇಕಾ ನೀನ್?
ಏ ಅಣ್ಣ, ಏ ಅಣ್ಣ, ಸರಿ ನೀ ಅವಾಗ ನೋಡಕ ಸರಿ ಕಡೆ ನೀ ನಾಟಕ ಮಾಡ್ತೀನಿ.
ಹದಿನಾರು ಸಾವಿರದ ಒಂಬೈನೂರ ನಲ್ವತ್ಮೂರು ರೂಪಾಯಿ ಬರೋರು ಆರು ಸಾವಿರ ಇಲ್ಲಿಂದಾನು ತೆಗೆದು ಅವ್ರಿಗೆ ಕೊಡ್ಬೇಕಲ್ಲ, ಯಾಕೆ ಕೊಡ್ಬೇಕು?
ಸಮಸ್ಯೆ ಅಲ್ರಿ, ಅವಾಗಿನ ನಾಟಕ ಮಾಡೋದು ನನ್ಗೆ ಗೊತ್ತಿತ್ತು ತಗೋರಿ.
ಕೊಡಂತ ಇಲ್ಲ ಮೇಡಮ್, ಅವ್ರು ಕೊಡ್ತಾ ಈಗ ನನ್ನ ಹೆಂಗ್ ಇದ್ರಂತೆ ಮೇಡಮ್ ನಮ್ಗೆ ಹೇಳಿದಾರೆ ಮೇಡಮ್.
ಮೇಡಮ್, ನಮ್ಮ ನಮಗ ಪ್ರೆಷರ್ ಆಗ್ತಾರ ಮೇಡಮ್.
ನಾವ್ ಹೇಳೋದೇನ್ರಿ ಸರ್, ಎಲ್ಲಾರು ತೆಗೆದು ಹಾಕ್ತೇವೆ ಅಂತ ಹೇಳ್ತಾರ್ರಿ ಮೇಡಮ್.
ಎಲ್ಲಾರನು ಹೇಳಿದ್ರು.
ನಮ್ಗೆ ನಮ್ಗೆ ಯಾರು ಸಪೋರ್ಟ್ ಇಲ್ರಿ ಮೇಡಮ್ ಇಲ್ಲಿ
ಮೇಡಮ್, ಆನ್ ರೆಕಾರ್ಡು ಇವರು ಮಿನಿಮಮ್ ಎಷ್ಟು ಕೊಡ್ತಾ ಇದ್ದಾರೆ, ಬಟ್ ಇವ್ರು ತೆಗೆದು ಕೊಡಬಾರ್ದಲ್ಲ ಅಮೌಂಟ್.
ಸರ್. ಅವ್ರು ತೆಗೆದು ಹಾಕ್ತೇನೆ
ಇವ್ರು ಅಕೌಂಟಿಗೆ ಈಗ ನಾನು ಸರ್ ಮೇಡಮ್ ಈಗ
ಅವರು ಡೈರೆಕ್ಟ್ ಹೇಳಿದ್ರ ಸರ್ ನಮಗ ನಮಗ್ ಡೈರೆಕ್ಟ್ ಏನ್ ಹೇಳಿದ್ರು,
ಸರ್, ನಾಳೆಯಿಂದ ಬ್ಯಾರೆ ಸ್ಟಾಫ್
ವಿಸಿಟ್ ಮಾಡಿದಾಗ ತಪಾಸ್ ಮಾಡ್ಬೇಕಾಗ್ತದೆ, ನಾನು ರೆಕಾರ್ಡ್ ಬೇಸ್ ಮಾಡ್ಬೇಕಾಗತ್ತೆ.
ಬೇರೆ ಬೇರೆ ಸ್ಟಾಫ್ನ
ಇವ್ರ ಅಕೌಂಟಿಗೆ ನಾನು ಟ್ರಾನ್ಸಾಕ್ಷನ್ ಮಾಡಿದ್ರೆ ಅಂದ್ರೆ ನಾನು ಏನು ಸ್ಟೇಟ್ಮೆಂಟ್ ತೊಗೊಳಕ್ ಬರ್ತದೆ? ಇವ್ರು ತೆಗೆದು ಕೊಡಬಾರ್ದು, ಅಮೌಂಟ್ ಇವ್ರು ತೆಗೆದು ಕೊಡ್ತಾರೆ.
ಇಲ್ಲ ಅಂದ್ರೆ ಬಿಡಂಗಿಲ್ಲ ಸರ್ ಅವ್ರು. ಕೊಡ್ಬೇಕಂತಾರ ಸರ್ ಅವ್ರು.
ಹಂಗೆ ಏನಾದ್ರು ಇತ್ತಂದ್ರೆ ಸಾಹೇಬ್ರಿಗೆ ಹೇಳ್ಬಿಟ್ರಿ, ಕರ್ಸಿ
ಸರ್, ಎಲ್ಲಾರ್ಗು ಸಾಹೇಬ್ರಿಗೆ ಹೇಳಿದಾರ ತಗೋರಿ ಸರ್. ಏನ್ ಸಣ್ಣ
ಈಗ ನಾವು ಇನ್ಸ್ಪೆಕ್ಷನ್ ಮಾಡಿದ್ರೆ ಮೇಡಮ್, ಇದನ್ನ ಇಷ್ಟು ನಾನು ಮಿನಿಮಮ್ ಯೂಸ್ ಪ್ರಕಾರ ಕೊಟ್ಟಿದ್ದೀನಿ ಇಲ್ರಿ ಮೇಡಮ್, ಈಗ ಇಲ್ರಿ ಮೇಡಮ್, ಅಲ್ರಿ ಮೇಡಮ್, ಇಲ್ರಿ.
ಅಂದ್ರೆ ನೀವು ರೆಕಾರ್ಡ್ ಮೇಲೆ ಕರೆಕ್ಟ್ ಆಗಿರೋದು ನೋಡ್ತೀರಾ? ಕರೆಕ್ಟ್ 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 ಬಿಡ್ರಿ, ನಾ ಮೆಚ್ಕೊಂಡೆ ಬಿಡ್ರಿ ನಿಮ್ಮನ್ನ, ಮೆಚ್ಕೊಂಡೆ ಬಿಡ್ರಿ. ನಿಮಗೇನು ಪೇಪರ್ ಮೇಲೆ ಕರೆಕ್ಟ್ ಆಗಿರ್ಬೇಕು, ಅವ್ರ ಮೇಲೆ ಯಾವ ತರ ದಬಾವ್ ತರ್ತಾ ಇದಾರೆ,
ಇಲ್ಲ, ಅವ್ರನ್ನೂ ಕೇಳಿದೇವ್ರಿ ಮೇಡಮ್, ಇಲ್ಲ ಅವ್ರನ್ನೂ ಕೇಳಿದೇವ್ರಿ ಮೇಡಮ್, ಕೇಳ್ರಿ, ವಿಸಿಟ್ ಮಾಡಿದ್ರಿ.
ಯಾವ ತರ ಆಕ್ಷನ್ ಮಾಡ್ತೀರಿ ನೀವು ಹಿಂದೆ ನಿಂತ್ಬಿಟ್ರೆ?
ಇಲ್ಲ, ಅದ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿಸ್ತಿಲ್ರಿ ಮೇಡಮ್. ಯಾರು ಕೊಟ್ರ ಕೇಳಿ,
ಮೇಡಮ್, ನಮ್ಗೆ ಯಾರು ಯಾರಿಗೂ ಸಪೋರ್ಟ್ ಇಲ್ರಿ ಮೇಡಮ್.
ಎಫ್ I R ಮಾಡ್ಸೋಣ ಮೇಡಮ್,
ಯಾರಿಗೆ ಕೊಟ್ರೆ ಹೇಳಿ.
ಅಕೌಂಟ್ ಇಂದ ಮತ್ತೆ ಅವ್ರ ಅಕೌಂಟ್ಗೆ ಹಾಕೋದು,
ಅವ್ರ ಅಕೌಂಟ್ ತಗೊಂಗಿಲ್ಲ, ಕ್ಯಾಶ್ ತಗೋತಾರ್ರಿ ಮೇಡಮ್.
ಆ ಅಕೌಂಟಿಗೆ ತಗೊಳಿಲ್ಲ, ಕ್ಯಾಶ್ ತಗೊಳ್ಳೋದು.
ಅಕೌಂಟಿಗೆ ತಗೊಳಲ್ಲ ಸರ್, ಅಕೌಂಟಿಗೆ ತಗೊಳ್ಳಲ್ಲ ಸರ್, ಕ್ಯಾಶ್ ತಗೊಳ್ಕೊಡ್ಬೇಕು.
ಸೇಫ್ ಸೇಫ್ ಗೇಮ್
ಬೇಕಾದ್ರೆ ಒಂದು ಎಫ್ I R ಮಾಡ್ಸೋಣ್ರಿ, ಎಫ್ I R ಮಾಡ್ಸೋಣ.
case book ಮಾಡಿಸ್ತಿಲ್ಲ ಅವ್ರ ಮೇಲೆ ಎಫ್ I R ಮಾಡಿ.
ಮಾಡಿಸ್ಲಿಕ್ಕೆ ಏನಿದೆ, ಎಲ್ಲ ಕ್ಯಾಶ್ ಇಸ್ಕೊಂಡು ಹೋಗಿದ್ದಾರೆ. ಯಾರ ಮೇಲೆ ಬುಕ್ ಮಾಡ್ತೀರಿ? ನಾ ಇಸ್ಕೊಂಡಿಲ್ಲ ಅಂತ
ಈಗ ಇವ್ರು ಇವ್ರ ಹೇಳಿಕೆ ಮೇಲೆ ಮಾಡೋದು ಮೇಡಮ್. ಈಗ ನಾವು
ಏಜೆನ್ಸಿ ಮೇಲೆ ಮಾಡೋದು, ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಅವ್ರಿಗೆ ಮಾಡ್ಸೋದು.
ಕೈಯಾಗೆ ತಗೋತಾರ, ಬಹಳ ಹುಷಾರ್.
ನೀವು ಯಾವ ಏಜೆಂಟ್ ನಾವು ಕೇಳ್ಬೇಕು ಅವ್ರನ್ನ, ಯಾಕೆ ಕೇಳಿಲ್ಲ?
ಈಗ ಯಾರು ಕೊಡ್ತಾರ ಅವ್ರ ಕೈಲೇ.
ಈಗಿನವರು ಕೇಳ್ಯಾರ್ರಿ,
ಬಂದ್ ಹೇಳಿದ್ರ ಅವ್ರಿಗೆ?
ಈಗಿನವ್ರು ಈಗಿನವ್ರು ಕೇಳ್ಯಾರ ಸರ.
ಮೊದಲೇ ಹೇಳಿದ್ರಿ ನೀವು.
ಹಿಂದಿಗಡೆ ಏನಿದ್ರಲ್ರಿ ಅವ್ರ ಅಕೌಂಟ್ಗೆ
ಅಲ್ಲ, ನನಗೆ ಕೇ
ನಿಮ್ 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 ಗಮನಕ್ಕಿಲ್ವಾ?
ಐವತ್ ಸಾವಿರ
ಇಲ್ಲ ಇಲ್ಲ ಮೇಡಮ್, ಈಗ ಅದೇ ಹೇಳ್ತೇನೆ ನಾನು ಕೆಲವೊಂದು.
ಸರ. ಯಾಕ್ರಿ ಐವತ್ ಸಾವಿರ ಮೂವತ್ ಸರ್?
ಅಲ್ಲ, ಅದು ಹೇಳಿದ್ರು ಆಕ್ಷೇಪ ಇಲ್ಲ ರೀ ನಾವು.
ನಾನು ಮಾತಾಡ್ತಾನೆ ಬಿಡ್ರಿ ಸರ್. ನಾವ್ ಇವ್ರ ಪರವಾಗಿ ಎಷ್ಟೋ ಸಲ ಸಂಘಟನೆದವ್ರು ಬಂದೇವ್ ನಿಮ್ ಜೋಡಿ. ಅವಾಗ ಮೊದ್ಲೇನ ಕಾಂಟ್ರಾಕ್ಟರ್ ಏನಿದ್ದ ಐವತ್ ಸಾವಿರ ಮೂವತ್ ಸಾವಿರ ಇವ್ರ ಕಡೆ ಹಾಕ್ತಿದ್ರು, ಹೊಳ್ಳಿ ರೊಕ್ಕ ತಗೋತಿದ್ರು. ಯಾಕೆ ತಗೋತಾರ ಅಂತ ಕೇಳಿಲ್ಲಲ್ಲ ನೀವು.
ಈಗ ಇರಪ್ಪ, ಈಗ ಹೆಂಗ್ ಮಾತಾಡ್ತೀಯ ಮಾರಾಯ, ನನಗೆ ಕಲ್ಸ್ಕೊಡ್ಬೇಡ.
ಈಗ ಏಜೆನ್ಸಿ ಎಫ್ I R ಮಾಡ್ಸೋಣ.
ಬಡವ್ರಿ ಅಳ್ತಾರೆ ನೋಡಿ.
ಆರ್ನೂರ್ ರೂಪಾಯಿ ಕೆಲ್ಸದಿಂದ ಕೆಲಸ ಮಾಡೇವ್ರಿ ಮೇಡಮ್ ನಾವು. ಆರ್ನೂರ್ ರೂಪಾಯಿದಿಂದ ಮಾಡ್ತೇವ್ರಿ.
ನಾವು ಪ್ರತಿ ಸರಿ ಬರೋದು ವಿಸಿಟ್ ಮಾಡ್ತೀವಿ
ಹಾಸ್ಪಿಟಲ್ ಚಾಲೂ ಆದಾಗಿಂದ ಮಾಡ್ತೇವ್ರಿ ಮೇಡಮ್. ಇಲ್ಲಿ ತನಕ ಆರ್ ಸಾವಿರ ಏಳ್ ಸಾವಿರ ಬಿಟ್ರೆ ಬೇರೆ ಇದನ್ನೇ ಇಲ್ರಿ ಮೇಡಮ್.
ವಿಸಿಟ್ ಅಲ್ರಿ, ನಿಮ್ ಜೋಡಿ ಮಾತಾಡಿಲ್ಲೇನ್ರಿ? ನನ್ನ ಹತ್ರ ಹೇಳದ್ರ ಈ ತರ ಅವ್ರ ರೊಕ್ಕ ಇಸ್ಕೋತಾರಂತ ನಿಮಗೆ ಹೇಳಿಲ್ಲೇನ್ರಿ?
ಈಗ ನಮಗೆ ಈಗ ಗೊತ್ತಾಗತ್ತೆ ಮೇಡಮ್, ಮೊದಲು ಯಾವಾಗ ಹೇಳಿಲ್ಲ
ಲೇಬರ್ ಆಫೀಸ್ಗೆ ಹೋಗಿ ಬಂದೇವ್ರಿ ಮೇಡಮ್, ಎಲ್ಲಾ ಕಡೆ ಹೋಗಿ ಬಂದೇವ್ರಿ
ಅಂದ್ರೆ ನೀವು ಮಾತಾಡಿಲ್ಲ ಹಂಗಿದ್ರೆ
ಇಲ್ಲ, ಮಾತಾಡಿದ್ರು ಮೇಡಮ್, ಕೇಳಿದ್ರಿ.
ಮೇಡಮ್ ಆಲ್ರೆಡಿ ನಾವು.
ಈಗ ನಾಲ್ಕು
ಏನಂತ ಕೇಳಿರಿ?
ಸರ್, ನಾವು ಲೇಬರ್ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡೇವು, ಎಲ್ಲಾ ಕಡೆ ಮಾಡೇವು, ಯಾರು ಏನು ಆಕ್ಷನ್ ತಗೊಂಡಿಲ್ಲ ಸರ್. ಐದು ವರ್ಷ ಹಿಂದ್ಗಡೆಯಿಂದ ನಡೆದೈತ್ರಿ ಮೇಡಮ್.
ನಮಗೆ ಮೇಡಮ್ ಬೈಲಹೊಂಗಲ್ಗೆ ಹೋಗಿದ್ರಿ ಮೇಡಮ್, ಅಲ್ಲಿಂದ ನಮಗೆ ಬಂದಿದ್ರು
ಅಂದ್ರೆ ಎಲ್ಲ ಇಲ್ಲ ಅದೇ ನಡೀತಾ ಇದೆ.
ಔಟ್ಸೋರ್ಸ್ ಎಂಪ್ಲಾಯ್ ಕೊಟ್ಟಿದ್ರು ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ರು.
ಪಿ ಎಫ್ ಸರಿಯಾಗಿ ಹಾಕಂಗಿಲ್ಲ ರೀ ಮೇಡಮ್.
ಯಾಕ್ರಿ ಬಡವ್ರ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಾ?
ಪಿ ಎಫ್ ಅನ್ನು ಇಲ್ರಿ ಸರ್.
ಸರ್ಕಾರ ಕೊಡುತ್ತೆ ಅಂದ್ಮೇಲೆ ಕೊಡ್ರಿ. ಯಾವ ಏಜೆನ್ಸಿ ಅವ್ನು ನಮ್ಗೆ ಏಜೆನ್ಸಿ ಅವ್ನು ದೊಡ್ಡವನ, ನಮ್ಗೆ ಕೆಲಸ ಮಾಡೋರು ದೊಡ್ಡವರ?
ಕೆಲಸ ಮಾಡೋದು
ಇಪ್ಪತ್ತು ವರ್ಷದಿಂದ ಅವ್ರು ಕೆಲಸ ಮಾಡ್ತಾರೆ, ಏಜೆನ್ಸಿ ಅವ್ನು ಬಂದು ನಿಮ್ಮನ್ನ ತೆಗ್ದಾಕ್ತಾನೆ ಅಂತಂದ್ರೆ ಯಾರ ಪರ ನಿಂತ್ಕೋತೀರಾ ನೀವೆಲ್ಲರೂ?
ನಾವು ಕಾರ್ಮಿಕ ಪರ.
ಮತ್ ನಿಂತ್ಕೊಳ್ಳಿ, ಫಸ್ಟ್ ಚೇಂಜ್ ಮಾಡಿಸಿ, ನಂಗೆ ರಿಪೋರ್ಟ್
ಓಕೆ.
ಎಸ್
ಮಾಡಿ.
ಅವ್ರು.
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಲೇಬೇಕು. ನಿಮ್ ಪರವಾಗಿ ನಾನಿದ್ದೀನಿ, ನಿಮ್ ಜೊತೆಲಿ ನಾನಿದ್ದೀನಿ. ಪ್ಲೀಸ್, ನಾನ್ ನಾನು ಆ ಜಾಗದಲ್ಲಿ ಇಲ್ವಲ್ಲವ.
ಬರ್ರಿ ಬರ್ರಿ ಮೇಡಮ್ ಮೇಡಮ್ ಮೇಡಮ್
ನೀವೇನ್ ರೆಕಮೆಂಡ್ ಮಾಡಿ ಮೇಡಮ್? ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಮಾಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಅದ್ರಲ್ಲಿ ಡೌಟೇ ಇಲ್ಲವಾ?
ಪ್ಲೀಸ್ ಮೇಡಮ್, ಹದಿನೈದು ಹದಿನೆಂಟು ಹತ್ತು ಹದಿನೈದು ಸಾವಿರ ಮಿನಿಮಮ್
ನನಗೆ
ಮೇಡಮ್ ಬಂದಿತ್ತು, ನಂದು ಜಾಬ್ ಬಂದಿತ್ತು, ಹೋಗಿದೆ ಮೇಡಮ್ ನಂದು.
ಇಲ್ಲವಾ, ನಿಮ್ ನಿಮ್ಮಿಂದನೇ ನಡೀತಾ ಇದೆ ಎಲ್ಲ ಆಸ್ಪತ್ರೆ. ನಾನು ನೋಡಿದ್ದೀನಲ್ಲ, ಗ್ರಾಮೀಣ ಭಾಗದಲ್ಲಿ ಎಲ್ಲಾ ಕಡೆನೂ ಸಿಸ್ಟಮ್ಗಳಿಲ್ಲ. ಎಲ್ಲ ನಿಮ್ಮಿಂದನೇ ಪ್ರತಿಯೊಂದು ಹಾಸ್ಪಿಟಲ್ ಹೋಗ್ತಾ ಇದೆ.
Tender sixteen thousand.